ಹಲೋ ಸ್ನೇಹಿತರೆ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ಹೇಗಿದ್ದೀರಿ ಎಲ್ಲ? ಮಲೆನಾಡಿನಲ್ಲಿ ಉಪ್ಪಿನಕಾಯಿ ಹೇಗೆ ಹಾಕ್ತಾರೆ ಅಂತ ನೋಡೋಣ. ಇಲ್ಲಿ ಒಂದು ನೂರು ಮಾವಿನಕಾಯಿ ಇದೆ. ಈ ಮಾವಿನಕಾಯಿನ ತೊಗೊಂಡು ಬಂದು ಚೆನ್ನಾಗಿ ನೀರಲ್ಲಿ ತೊಳಿಬೇಕು. ಈ ಥರ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಕಾಟನ್ ಬಟ್ಟೆ ಮೇಲೆ ಹಾಕ್ಕೋಬೇಕು. ಹಾಕ್ಕೊಂಡು ನೀಟಾಗಿ ಒರೆಸಿಟ್ಕೋಬೇಕು. ಸ್ವಲ್ಪ ಹೊತ್ತು ಗಾಳಿಗೆ ಆರಕ್ಕೆ ಬಿಟ್ಟರೆ ಅದ್ರ ಪಾಡಿಗೆ ಅದು ನೀರು ಆರೋಗುತ್ತೆ. ನಾವು ಒರೆಸಿದ್ರು ಕೂಡ ಅಷ್ಟು ಹೋಗೋದಿಲ್ಲ. ನೀರಿನ ಪಸೆ ಇಲ್ಲದ ಥರ ನೀಟಾಗಿ ನಾವು ಒರೆಸಿ ಮಾಡಿ ಇಟ್ಕೋಬೇಕು. ಚೆನ್ನಾಗಿದೆ ಮಾವಿನಕಾಯಿ, ಹಸುರಿಗಿರಬೇಕು, ಗಟ್ಟಿಗಿರಬೇಕು, ಮೆತ್ತಗಿರಬಾರ್ದು ಕಾಯಿ. ನೋಡಿ ತೊಗೋಬೇಕು ಉಪ್ಪಿನಕಾಯಿ ಕಾಯಿ ಅಂತ. ಆಮೇಲೆ ಈ ಥರ ನೀಟಾಗಿ ಹೆಚ್ಕೋಬೇಕು. ಇಲ್ಲಿ ಎರಡು ಥರ ಹೆಚ್ಚೋದನ್ನು ತೋರಿಸ್ ತೋರಿಸ್ತಾ ಇದ್ದೀವಿ ನೋಡಿ. ಈ ಥರನೂ ಹೆಚ್ಚ್ಬೋದು, ಮತ್ತು ಎರಡು ಸೈಡ್ ನಾವು ಒಂದು ಕಪಾಳ ಇನ್ನೊಂದು ಕಪಾಳ ಅಂತ ಹೆಚ್ಚ್ತೀವಲ್ಲ, ಆ ಥರನೂ ಹೆಚ್ಚ್ಬೋದು. ಅಥವಾ ಈ ಥರ ಹೆಚ್ಚಿದ್ರೆ ನಿಮಗೆ ವೇಸ್ಟ್ ಒಂಚೂರು ಬರೋದಿಲ್ಲ. ಇದು ಒಂದು ಟೈಪ್ ಹೆಚ್ಚೋದು ಪದ್ಧತಿ. ಈ ಥರನೂ ಹೆಚ್ಚ್ಬೋದು. ಅಥವಾ ಒಂದು ಸೈಡ್ ನಾವು ಹಣ್ಣು ಹೆಚ್ಚ್ತೀವಲ್ಲ ಆ ಥರ ಒಂದು ಸೈಡ್, ಎರಡು ಸೈಡ್, ಮತ್ತು ಆ ಸೈಡ್ ಈ ಸೈಡ್ ಹಾಗೆ ಹೆಚ್ಚ್ಬೋದು. ಈ ಥರ ಹೆಚ್ಚಿದ್ರೆ ನೀವು ಓಟೆನಲ್ಲಿ ಸಿಗೋದಿಲ್ಲ. ಈ ಥರ ಟ್ರಯಾಂಗಲ್ ಪೀಸ್ ಬರುತ್ತೆ, ಆವಾಗ ಓಟೆ ಸಿಗೋಲ್ಲ. ಅದ್ರಲ್ಲಿ ಬೇಕಾದರೆ ನೀವು ಚಿನ್ನ ಚಿಕ್ಕದು ಬೇಕಂದರೆ ಎರಡೆರಡು ಪೀಸ್ ಮಾಡ್ಕೋಬೋದು, ಇಲ್ಲ ಅಂದರೆ ದೊಡ್ಡ ಪೀಸೇ ಹಾಕ್ಕೋಬೋದು. ಆಂಧ್ರ ಅವಕಾಯಲ್ಲಿ ದೊಡ್ಡ ಪೀಸ್ ಕಟ್ ಮಾಡ್ತಾರೆ ಅವರು, ನಮ್ಮಲ್ಲಿ ನಾವು ಚಿಕ್ಕ ಪೀಸ್ ಕಟ್ ಮಾಡ್ತೀವಿ. ಈ ಥರ ಚಿಕ್ಕ ಚಿಕ್ಕ ಪೀಸ್ ಮಾಡಿಕೊಂಡ್ರೂ ಆಯಿತು, ಇಲ್ಲ ಅಂದರೆ ದೊಡ್ಡ ಪೀಸು ಮಾಡ್ಬೋದು. ನೋಡಿ, ಈ ಥರ ಪೀ ಚೆನ್ನಾಗಿ ಕಟ್ ಮಾಡಿಕೊಂಡು ಒಂದು ಪಾತ್ರೆನಲ್ಲಿ ರೆಡಿ ಮಾಡಿ ಇಟ್ಕೋಬೇಕು. ಒಂದು ನೂರು ಕಾಯಿಗೆ ಒಂದು ಕೆ ಜಿ ಸಾಸಿವೆ, ಏನು ಹುರಿದಿಲ್ಲ, ಹಾಗೇ ಹಸಿದೆ ತೊಗೊಂಡಿರೋದು. ಈ ಥರ ಹೆಚ್ಚಿ ರೆಡಿ ಮಾಡಿ ಇಟ್ಕೋಬೇಕು. ಆಮೇಲೆ ಒಂದು ಕೆ ಜಿ ಸಾಸಿವೆನ ಪೌಡ್ರ್ ಮಾಡಿ ಇಟ್ಕೋಬೇಕು. ಮತ್ತು ಒಂದು ಕೆ ಜಿ ಸಾಸಿವೆ ಮತ್ತು ತುಂಬ ಸ್ಟ್ರಾಂಗಾಗಿರುವಂಥ ಖಾರದ ಪುಡಿ ಆದರೆ ಕಾಲು ಕೆ ಜಿ. ಇಲ್ಲಿ ಇವರು ತುಂಬ ಸ್ಟ್ರಾಂಗಾಗಿದೆ ಅಂದ್ಬಿಟ್ಟು ಕಾಲು ಕೆ ಜಿ ತೊಗೊಂಡಿದ್ದಾರೆ ರೆಡ್ ಚಿಲ್ಲಿ ಪೌಡ್ರು. ಇಲ್ಲಿ ಇನ್ನೊಂದು ಥರ ಹೆಚ್ಚೋದನ್ನು ತೋರಿಸ್ತಾ ಇದ್ದೀವಿ. ಒಂದು ಸೈಡ್ ಈ ಥರ ಹೆಚ್ಚಿ, ನಾನು ಹೇಳಿದ್ನಲ್ಲ ಆ ಕಡೆ ಕಪಾಳ ಈ ಕಡೆ ಕಪಾಳ ಅಂತೀವಲ್ಲ, ಆ ಥರ ಹೆಚ್ಚಿಬಿಟ್ಟು ಈ ಥರ ಚಿಕ್ಕ ಚಿಕ್ಕದಾಗಿ ಹೆಚ್ಕೋಬೋದು. ಇದರಲ್ಲಿ ಏನಾಗುತ್ತೆ ಅಂದರೆ ನೀವು ಓಟೆ ಮೇಲೆ ಸ್ವಲ್ಪ ತಿರುಳು ಉಳಿಯುತ್ತಲ್ಲ, ಅದನ್ನು ಉಪ್ಪಿನಕಾಯಿಗೆ ಹಾಕೋಕ್ಕೆ ಇಷ್ಟ ಇಲ್ಲ ಅಂದರೆ ಸಪ್ರೇಟಾಗಿ ಗುಳಂಬ ಆ ಥರ ಏನಾದರೂ ಮಾಡ್ಕೋಬೋದು, ಅಥವಾ ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೋಬೋದು ಸಪ್ರೇಟಾಗಿ ಎತ್ತಿಟ್ಕೊಂಡು, ಅಥವಾ ಇದಕ್ಕೆ ಹೆಚ್ಚು ಹಾಕ್ಬೋದು. ಇದಕ್ಕೆ ಹಾಕೋರು ಹಾಕ್ತಾರೆ, ಹಾಕ್ಲಿಲ್ದವ್ರಿಲ್ಲ. ನೋಡಿ, ಮಧ್ಯದಲ್ಲಿ ತಿರುಳು ಉಳ್ಕೊಳ್ಳುತ್ತೆ, ಅದನ್ನು ಮತ್ತೆ ಸಪ್ರೇಟಾಗಿ ಹೆಚ್ಚಬೇಕಾಗತ್ತೆ. ಅದಕ್ಕೋಸ್ಕರ ಅದನ್ನು ಆ ಥರ ಹೆ ಮೊದಲು ತೋರಿಸೋದಲ್ಲ, ಆ ಥರ ಹೆಚ್ಚಿದ್ರೆ ನಿಮಗೆ ಸಪ್ರೇಟಾಗಿ ಹೆಚ್ಚೋ ಪ್ರಮೇಯನೇ ಇರೋದಿಲ್ಲ ಓಟೆ ಮೇಲೆ. ನೋಡಿ, ಈ ಥರ ಎಕ್ಸ್ಟ್ರಾ ಕೆಲಸ ಮಾಡಬೇಕಾಗತ್ತೆ. ಓಟೆ ಮೇಲೆ ಇರೋವಂಥದ್ದನ್ನೆಲ್ಲ ತೆಗೆದುಬಿಟ್ಟು ಸಪ್ರೇಟಾಗಿ ಮತ್ತೆ ಮಾಡ್ಕೋಬೇಕಾಗತ್ತೆ. ಅದನ್ನು ಉಪ್ಪಿನಕಾಯಿಗೆ ಹಾಕೋಕ್ಕೆ ಇಷ್ಟ ಇಲ್ಲದಿರೋರು ಬೇರೆ ಏನಾದರೂ ಮಾಡ್ಕೋಬೋದು. ಈಗ ಇಲ್ಲಿ ಒಂದು ಕೆ ಜಿ ಸಾಸಿವೆ ಪುಡಿ, ಕಾಲು K G red chilli powder, ಅಂದರೆ ಅದು ತುಂಬ ಖಾರ ಇರೋದ್ರಿಂದ ಕಾಲು ಕೆ ಜಿ ತೊಗೊಂಡಿರೋದು. ಮತ್ತು ಒಂದು ಡಬ್ಬ ಇಂಗು, ಎಲ್ ಜಿ ಇಂಗ್ ಪೌಡ್ರು, ಉಪ್ಪು ಒಂದು ಕೆ ಜಿ.
ನೂರು ಕಾಯಿಗೆ ಒನ್ ಕೆ ಜಿ ಉಪ್ಪು ತೊಗೊಂಡಿರೋದು ಎಲ್ಲ ಸೇರಿ. ಇದು ಎಲ್ ಜಿ ಪೌಡ್ರ್ ಇಂಗು ಹಾಕೋದು. ಸಾಸಿವೆನ ನೀಟಾಗಿ ಮಿಕ್ಸಿ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿರಬೇಕು. ಈ ಥರ ಎಲ್ಲ ಹೆಚ್ಚಿ ಆದಮೇಲೆ ಈ ಥರ ಎಲ್ಲ ಮತ್ತು ಅರಿಶಿನ ಪುಡಿ ಸ್ವಲ್ಪ, ಇವರು ಅರಿಶಿನ ಪುಡಿ ಸ್ವಲ್ಪ ಹಾಕಿದ್ದಾರೆ, ಜಾಸ್ತಿ ಹಾಕೋರು ಕೂಡ ಹಾಕ್ತಾರೆ. ಇವರು ಒಂದು ಸ್ವಲ್ಪ ಒಂದು ಮೂರು ನಾಲ್ಕು ಟೀ ಸ್ಪೂನ್ ಹಾಕಿದ್ದಾರೆ. ಇದು ಮಲೆನಾಡಿನಲ್ಲಿ ಮಾಡುವಂಥ ಉಪ್ಪಿನಕಾಯಿ. ಒಬ್ಬೊಬ್ಬರು ಒಂದೊಂದು ಟೈಪು, ಒಂದೊಂದು ಮನೇಲಿ ಒಂದೊಂದು ಥರ. ಇವರು ಮೆಂತ್ಯ ಹಾಕಿಲ್ಲ. ಈ ಥರ ಒಂದು ಗಾಜಿನ ಬಾಟಲಿಯನ್ನು ತೊಳೆದು ಒಣಗಿಸಿ ನೀಟಾಗಿ ಇಟ್ಕೊಂಡಿರಬೇಕು. ಆಮೇಲೆ ಇದನ್ನು ಮಿಕ್ಸ್ ಮಾಡಿ ನೀಟಾಗಿ ಬಾಟ್ಲಿಗೆ ತುಂಬಿದ್ರೆ ಆಯಿತು, ಚೆನ್ನಾಗಿರುತ್ತೆ. ತುಂಬ ಟೇಸ್ಟಿಯಾಗಿರುವಂಥ ಉಪ್ಪಿನಕಾಯಿ ರೆಡಿಯಾಗಿದೆ. ಇದರಲ್ಲಿ ಇವರು ಈ ಥರ ಮಾಡಿದ್ದಾರೆ, ನಾನು ಬೇರೆ ಥರ ಮಾಡ್ತೀನಿ. ಹಾಗೆ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಒಬ್ಬೊಬ್ಬರು ಮನೇಲಿ ಒಂದೊಂದು ಥರ ರೆಸಿಪಿ ಇರುತ್ತೆ. ಇವರು ಮೆಂತ್ಯ ಹಾಕೋದಿಲ್ಲ, ಕೆಲವೊಬ್ಬರು ಮೆಂತ್ಯ ಹಾಕ್ತಾರೆ, ನಾನು ಮೆಂತ್ಯ ಹಾಕ್ತೀನಿ. ಈ ಥರ ಬಾಟ್ಲು ತುಂಬಿಟ್ರೆ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ ಸ್ನೇಹಿತರೆ. ಬಾಯ್ ಸ್ನೇಹಿತರೆ, ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು.